ಈಗ ಮನೇಲಿ ಇರ್ಬೇಕಾಗಿತ್ತಲ್ಲ ನೀವು, ಹಾ, ಒಂದು ಗಂಟೆ ಆಗ್ತಿತ್ತಲ್ಲ ಮಕ್ಕಳ?
ಇಲ್ಲ, ಇವರೆಲ್ಲ ಹೋಗೋದು ಐದುವರೆಗೆ ಸರ್ ನಮ್ಮ ಜೊತೆ.
ಇಷ್ಟ ಆಗ್ತಾ ಇತ್ತೋ ಕಷ್ಟ ಆಗ್ತಾ ಇದೆಯೋ? ಕಷ್ಟಪಟ್ಟು ಕೂತಿದ್ದೀರಾ, ಇಷ್ಟಪಟ್ಟು ಕೂತಿದ್ದೀರಾ? ಒಂದು ಹಾಡು ಹೇಳ್ಕೊಟ್ಬಿಟ್ಟು ಅನಂತರ ನಾನು ಒಂದ್ ಎರಡು ನಿಮಿಷ ಮಾತಾಡ್ತೇನೆ. ಕೇಳ್ತೀರಾ? ಹಾಡು ಅಂದ್ರೆ ಇಷ್ಟನಾ? ಆಕ್ಷನ್ ಮಾಡ್ತೀರಾ? ನಾನು ಮಾಡ್ದಂಗೆ ಮಾಡ್ಬೇಕು. ಮಾಡ್ತೀರಾ? ಅಮ್ಮ ನಾ ನೋಡ್ದೆ, ಅಮ್ಮ ನಾ ನೋಡ್ದೆ, ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ, ಏನ್ ನೋಡ್ದೆ, ಏನ್ ನೋಡ್ದೆ, ಏನ್ ನೋಡ್ದೆ, ಏನ್ ನೋಡ್ದೆ, ಏನ್ ನೋಡ್ದೆ, ಹೋಗಿ ಬರುವಾಗ ಅಲ್ಲಿ ಮಗು ಒಂದಿತ್ತು, ಹೋಗಿ ಬರುವಾಗ ಅಲ್ಲಿ ಮಗು ಒಂದಿತ್ತು, ಅದು ಹೀಗಂತು, ಅದು ಹೀಗಂತು, ಅದು ಹೀಗಂತು, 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 ಅದು ಹೇಗಂತು, ಅದು ಹೇಗಂತು, ಅದು ಹೇಗಂತು, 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 ಈಗಂತು, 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 ಅಮ್ಮ ನಾ ನೋಡ್ದೆ, ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ, ಹೋಗಿ ಬರುವಾಗ ಅಲ್ಲಿ ಹಾವೊಂದಿತ್ತು, ಹೋಗಿ ಬರುವಾಗ ಅಲ್ಲಿ ಹಾವೊಂದಿತ್ತು, ಅದು ಬುಷ್ ಅಂತು, ಅದು ಬುಷ್ ಅಂತು, ಅದು ಬುಷ್ ಅಂತು, ಬುಷ್ ಅಂತು, ಬುಷ್ ಅಂತು, ಅದು ಏನಂತು, ಅದು ಏನಂತು, ಅದು ಏನಂತು, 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 ಏನಂತು? ಅದು ಬುಷ್ ಅಂತು, ಬುಷ್ ಅಂತು, ಬುಷ್ ಅಂತು. ಅಮ್ಮ ನಾ ನೋಡ್ದೆ, ಅಮ್ಮ ನಾ ನೋಡ್ದೆ, ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ. ಹೋಗಿ ಬರುವಾಗ ಅಲ್ಲಿ ಶರಣರಿದ್ರು, ಹೋಗಿ ಬರುವಾಗ ಅಲ್ಲಿ ಶರಣರಿದ್ರು, ಅವರು ಶರಣೆಂದ್ರು, ಅವರು ಶರಣೆಂದ್ರು, ಅವರು ಶರಣೆಂದ್ರು, ಶರಣೆಂದ್ರು, ಶರಣೆಂದ್ರು. ಅವರು ಏನಂದ್ರು, ಅವರು ಏನಂದ್ರು, ಅವರು ಏನಂದ್ರು, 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 ಏನಂದ್ರು? ಅವರು ಶರಣೆಂದ್ರು, ಶರಣೆಂದ್ರು, ಶರಣೆಂದ್ರು. ಎಲ್ಲರಿಗೂ ಶರಣಾರ್ಥಿಗಳು. ಚೆನ್ನಾಗಿತ್ತಾ?
ಸರ್ ಹೌದಾ?
ಯಾವಾಗ್ಲೂ ಖುಷಿಯಾಗಿರ್ಬೇಕು ನೀವು ಅಲ್ಲ? ಇವತ್ತು ಒಂದು ಗಂಟೆ ಒಂದೂವರೆ ಗಂಟೆ ಶಾಲೆಯಲ್ಲಿ ಇರೋದಕ್ಕೆ ಅವಕಾಶ ಆಗಿದೆ ಅಂದ್ರೆ ತುಂಬಾ ನೀವು ಸಂತೋಷವನ್ನ ಪಡ್ತಾ ಇದ್ದೀರಿ ಅಂತ ಅರ್ಥ ಆಯ್ತಲ್ಲ?
ಸರ್ ಹೌದು.
ಇಂತಹ ಸಂತಸದ ಕ್ಷಣಗಳು ನಿಮ್ಗೆ ಮತ್ತೊಮ್ಮೆ ಸಿಗೋದಿಲ್ಲ ಅಂತ ಹೇಳ್ತಾ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನುವುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿಪದಾರ್ಥವು ಇದರಲ್ಲಿರ್ಪವು ಕೂಡಲ ಸಂಗಮ ದೇವ. ಈ ದಿನ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ನಮ್ಮೆಲ್ಲರ ಮಾರ್ಗದರ್ಶಕರು ಆದಂತಹ ಲಿಂಗೈಕ್ಯ ಶ್ರೀ ಮುದ್ದುಮಾದಪ್ಪನವರ ದತ್ತಿ ಅಂಗವಾಗಿ ಶಾಲೆಗಳೆಡೆಗೆ ವಚನಗಳ ನಡಿಗೆ, ಇದು ಎಪ್ಪತ್ತ ಒಂಬತ್ತನೇ ಕಾರ್ಯಕ್ರಮ ಈ ಶಾಲೆಯಲ್ಲಿ ನಡೀತಾ ಇರುವಂತದ್ದು. ಮತ್ತು ಇಪ್ಪತ್ತನೇ ಇಪ್ಪತ್ತನೇ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಸಮವಸ್ತ್ರಗಳ ವಿತರಣೆ, ಈ ಎರಡು ಕಾರ್ಯಕ್ರಮಗಳ ದಾಸೋಹಿಗಳು ಯಾರಪ್ಪ ಅಂದ್ರೆ ನಮ್ಮ ಮೇಡಮ್ ಅವರಾದಂತಹ ಮಂಗಳ ಮುದ್ದುಮಾದಪ್ಪನವರು. ನಿಮ್ಮ ಎರಡು ಕಾರ್ಯಕ್ರಮಗಳ ದತ್ತಿ ಅವರೇ ಕೊಟ್ಟಿರುವಂತದ್ದು. ಈ ಕಾರ್ಯಕ್ರಮದಲ್ಲಿ ಬಂದು ತಮ್ಮ ಅಮೂಲ್ಯ ಸಮಯವನ್ನ ತಮ್ಮ ಜೊತೆ ಮಾತನಾಡಿ ತಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನ ಮಾಡಿದಂತಹ ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ ಹಿರಿಯ ನ್ಯಾಯಮೂರ್ತಿಗಳಾದಂತಹ ಶ್ರೀ ಅರಳಿ ನಾಗರಾಜ್ ಸರ್ ಅವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ದಾಸೋಹಿಗಳಾದಂತಹ ಶ್ರೀಮತಿ ಮಂಗಳ ಮುದ್ದ ಮಾದಪ್ಪನವರಿಗೆ ಮತ್ತು ರವಿಕುಮಾರ್ ಸರ್ ಅವರಿಗೆ, ರೂಪಾ ಕುಮಾರಸ್ವಾಮಿ ಅವರಿಗೆ ಮತ್ತು ಶಾಲಾ ಮುಖ್ಯ ಶಿಕ್ಷಕರಿಗೆ, ಸಹ ಶಿಕ್ಷಕರಿಗೆ, ಎಲ್ಲಾ ಸಿಬ್ಬಂದಿ ವರ್ಗದವರಿಗೆ, ನೆಚ್ಚಿನ ವಿದ್ಯಾರ್ಥಿಗಳಿಗೆ ಶರಣು ಶರಣಾರ್ಥಿಗಳು.
ಮಕ್ಕಳ, ವಚನ ಅಂದ ತಕ್ಷಣ ನೀವು ಗುರುತಿಸ್ಬೇಕು ಅಂದ್ರೆ ಏನನ್ನ ಬಳಸ್ತೀರಾ? ಈಗ ಇದು ವಚನನ ವಚನನ ಅಲ್ವಾ ಅಂತ ತಿಳ್ಕೋಬೇಕು. ಅದಕ್ಕೆ ಏನು ಏನ್ ಕೋಡ್ ಬಳಸ್ತೀರಾ? ಯಾರಾದ್ರೂ ಹೇಳ್ತೀರಾ? ಈಗ ಸುಮಾರು ಜನ ವಚನ ಹೇಳಿದ್ರಲ್ಲ, ತುಂಬಾ ಚೆನ್ನಾಗಿ ಹೇಳಿದ್ರಿ. ನಮ್ಮ ಮೇಡಮ್ ಸರ್ ಅಂತೂ ತುಂಬಾ ಖುಷಿ ಪಟ್ರು. ಅದು ವಚನನ ಅಲ್ವಾ ಅನ್ನೋದನ್ನ ಹೇಗ್ ಗೊತ್ತಾಗುತ್ತೆ ಅಪ್ಪ? ಅದನ್ನೇನಂತಾರೆ? Very good, very good. ಏನದು? ಅಂಕಿತ ನಾಮ. ಯಾವುದೇ ವಚನ ಆದ್ರೂ ಕೂಡ ಕೊನೆಯಲ್ಲಿ ಅಂಕಿತ ನಾಮ ಇರಬೇಕು. ಅಂಕಿತ ನಾಮ ಇದ್ರೆ ಮಾತ್ರ ಅದನ್ನೇನಂತಾರೆ? ವಚನ ಅಂತಾರೆ. ಕೂಡಲ ಸಂಗಮ ದೇವ ಅಂದ್ರೆ ಯಾರ ವಚನ? ಬಸವಣ್ಣನವರ ವಚನ. ಚನ್ನಮಲ್ಲಿಕಾರ್ಜುನ ಅಂದ್ರೆ ಆ, ಅಜಗಣ್ಣ ತಂದೆ ಅಂದ್ರೆ ಮುಕ್ತಾಯಕ್ಕ. ಅಜಗಣ್ಣ ತಂದೆ ಅಂದ್ರೆ ಮುಕ್ತಾಯಕ್ಕ. ಗುಹೇಶ್ವರ ಅಂದ್ರೆ ಅಲ್ಲಮ ಪ್ರಭುದೇವರು. ಗೊತ್ತಾಯ್ತಲ್ಲ? ಕಲಿದೇವರ ದೇವ ಅಂದ್ರೆ ಮಡಿವಾಳ ಮಾಚಿದೇವರು. ಹೀಗೆ ಕೊನೆಯಲ್ಲಿ ಅಂಕಿತನಾಮ ಇರಬೇಕು. ಎಲ್ಲ ಹೇಳಿದ್ರಿ, ಆದ್ರೆ ಇಬ್ಬರದು ಮಾತ್ರ ವಚನ ಅಲ್ಲ. ಯಾಕಂದ್ರೆ ನಿಮ್ಗೆ ವಚನ ಯಾವುದು ಅಲ್ಲ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕು. ಗೊತ್ತಾಯ್ತಲ್ಲ? ಸಂಸ್ಕಾರ ದೊಡ್ಡದು, ಸನ್ಮಾನ ದೊಡ್ಡದಲ್ಲ ಅಂತ ಹೇಳಿದ್ರಲ್ಲ, ಅದು ವಚನ ಅಲ್ಲ. ಕೊನೆಯಲ್ಲಿ ಅಂಕಿತ ಬಂತ ಅದರಲ್ಲಿ ಅದು ಅಂಕಿತ ಹೇಳಿಲ್ಲ. ಅದರಿಂದ ನಿಮ್ಗೆಲ್ಲ ಗೊತ್ತಾಗ್ಬೇಕು ಅದು. ಮತ್ತೆ ಇನ್ನೊಬ್ಳು ಒಂದು ಹೇಳಿದ್ರು, ಅದು ವಚನ ಅಲ್ಲ. ಇನ್ ಬಾಕಿ ಎಲ್ಲ ವಚನಗಳು ತುಂಬಾ ಅದ್ಭುತವಾಗಿ ಹೇಳಿದ್ದೀರಾ, ನಿರರ್ಗಳವಾಗಿ ಹೇಳಿದ್ದೀರಾ. ಇದನ್ನ ಕೇಳಿದಾಗ ನನಗೆ ಒಂದು ಆ, ಅಲ್ಲಮ ಪ್ರಭುದೇವರ ಒಂದು ವಚನ ನನಗೆ ನೆನಪು ಬರ್ತಾ ಇದೆ. ಆ ವಚನ ಯಾವ್ದಪ್ಪ ಅಂದ್ರೆ, ಹುಲಿಯ ಬೆನ್ನಲ್ಲಿ ಒಂದು ಹುಲ್ಲೆ ಹೋಗಿ ಮೇದು ಬಂದೆನೆಂದಡೆ ಇದ ಕಂಡು ಬೆರಗಾದೆ, ಜವನ ಮನೆಗೆ ಹೋಗಿ ನಿದ್ರೆಗೈದು ಬಂದೆನೆಂದಡೆ ಇದ ಕಂಡು ಬೆರಗಾದೆ, ರಕ್ಕಸಿಯ ಮನೆಗೆ ಹೋಗಿ ಸಾಯದೆ ಬದುಕಿ ಬಂದೆನೆಂದಡೆ ಇದ ಕಂಡು ಬೆರಗಾದೆ ಗುಗೇಶ್ವರ. ಅಂತ ಅದ್ಭುತ ವಚನ ಅಲ್ವಾ? ಹುಲಿಯ ಬೆನ್ನಿನಲ್ಲಿ ಒಂದು ಹುಲ್ಲೆ ಹೋಗಿ ಅಂದ್ರೆ, ಹುಲ್ಲೆ ಅಂದ್ರೆ ಯಾವುದು? ಜಿಂಕೆ. ಜಿಂಕೆ ಹುಲಿ ಹತ್ರ ಹೋಗಿ ಮೇಯ್ಕ ಬಂತು ಅಂದ್ರೆ ಆಗುತ್ತಾ? ಹುಲಿ ಏನ್ ಮಾಡುತ್ತೆ? ಅದನ್ನ ತಿಂದಾಕ್ಬಿಡುತ್ತೆ.
ಸರ್ ಬೇಟೆಯಾಡ್ಬಿಡುತ್ತೆ,
ಹುಲಿಯ ಬೆನ್ನಿನಲ್ಲಿ ಒಂದು ಹುಲ್ಲೆ ಹೋಗಿ ಆದ್ರೂ ಕೂಡ ಅದು ಮೇಯ್ಕ ಬಂತು ಅಂದ್ರೆ ಅದು ಆಶ್ಚರ್ಯ. ಅರ್ಥ ಆಯ್ತಲ್ಲ? ರಕ್ಕಸಿಯ ಮನೆಗೆ ಹೋಗಿ ನಿದ್ರೆಗೈದು ಬಂದೆನೆಂದೆಡೆ ಇದ ಕಂಡು ಬೆರಗಾದೆ. ರಕ್ಕಸಿ ಮನೆ, ರಾಕ್ಷಸಿ ಏನ್ ಮಾಡ್ತಾಳೆ? ನಾವು ಹೋದ ತಕ್ಷಣ ಹೌದು ಮನುಷ್ಯರನ್ನ ಏನ್ ಮಾಡ್ತಾಳೆ?
ತಿಂದಾಕ್ಬಿಡ್ತಾಳೆ, ತಿಂತಾಳೆ.
ತಿಂದಾಕ್ಬಿಡ್ತಾಳೆ. ಆದ್ರೂ ಕೂಡ ಅಲ್ಲೇ ಹೋಗಿ ನಿದ್ರೆ ಮಾಡ್ತೀನಿ ಅಂದ್ರೆ ಅದು ಏನು ಆಶ್ಚರ್ಯ. ಹಂಗೆ ಜವನ ಮನೆಗೆ ಹೋಗಿ ಸಾಯದೆ ಬದುಕಿ ಬಂದೆನೆಂದೆಡೆ ಇದ ಕಂಡು ಬೆರಗಾದೆ. ಜವ ಅಂದ್ರೆ ಯಾರು?
ಮಿಸ್ ಬ್ರಹ್ಮ ಯಮ ಯಮ
ಯಮ. ಯಮ ಏನ್ ಮಾಡ್ತಾನೆ? ಓ ಬಂದ್ಯಾ ಬಾ ಅಂದ್ಬಿಟ್ಟು ಏನ್ ಮಾಡ್ತಾನೆ? ನಮ್ಮನ್ನ ತಗೊಂಡೋಗ್ಬಿಡ್ತಾನೆ ಅಲ್ವಾ?
ಬೇಡ ಅಂತ.
ಆದ್ರೆ ಅವನ ಮನೆಗೆ ಹೋಗಿ ನಾ ಸಾಯದೆ ಬದುಕಿ ಬಂದಿದ್ದೀನಿ ಅಂದ್ರೆ ಅದು ಆಶ್ಚರ್ಯ. ಹಂಗೆ ಈ ದಿನ ಕಿರಾಳು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ವಚನ ಹೇಳುವುದನ್ನ ಕೇಳಿ ನಾನು ಬೆರಗಾದೆ. ಹ್ಮ್
ಆ
ತುಂಬಾ ಚೆನ್ನಾಗಿ ಹೇಳಿದ್ದೀರಾ ಮಕ್ಕಳ. ಎಲ್ಲಾ ವಚನಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಜೀವನದಲ್ಲಿ ಅಳವಡಿಸಿಕೊಂಡು ಆ ವಚನದಂತೆ ನಡೆದಾಗ ನಮ್ಮ ವಚನ ಏನಾಗುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಬೆಳಕಾಗುತ್ತೆ. ವಚನದಂತೆ ಜೀವನವನ್ನ ನಡೆಸಿದಾಗ ನಿಮ್ಗೆ ಏನಾಗುತ್ತೆ, ಯಾವುದೇ ಸಮಾಜದಲ್ಲಾದ್ರೂ ಗೌರವವನ್ನ ಕೊಡ್ತಾರೆ. ಅರ್ಥ ಆಯ್ತಲ್ಲ? ಇವತ್ತು ಕೇವಲ ವಚನ ಎರಡು ಕಿವಿ ಕೊಟ್ಟಿದೆ, ಒಂದು ಕೇಳೋದಿಕ್ಕೆ, ಇನ್ನೊಂದು ಏನಕ್ಕೆ ಬಿಡೋದಿಕ್ಕ ಇಲ್ಲ. ಎಲ್ಲವನ್ನು ಕೂಡ ಎರಡು ಕಿವಿಯಿಂದಲೂ ಕೂಡ ಒಳ್ಳೆಯದನ್ನ ಕೇಳಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ವಚನಗಳು ನಮ್ಮ ಜೀವನದಲ್ಲಿ ಹಾಸು ಒಕ್ಕಾಗಬೇಕು. ಆ ವಚನಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಪಾಲಿಸಿ. ಯಾಕಂದ್ರೆ ನಾವು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಿದ್ದು. ಇಲ್ಲಿ ಈ ದಿನ ಒಬ್ರು ಜಡ್ಜ್ ಬಂದು ಅವರು ಮಾತಾಡ್ತಾರೆ ಅಂದ್ರೆ, ಅಥವಾ ನಾವು ಬಂದು ಮಾತಾಡ್ತೀವಿ ಅಂದ್ರೆ ಅದಕ್ಕೆ ಕಾರಣ ಏನು?
ಸರ್, ನಾವು ಓದಿರೋದು ಓದಿರೋದು
ಯಾವುದು? ಓದು ಅಂದ್ರೆ ವಿದ್ಯೆ. ಗೊತ್ತಾಯ್ತಲ್ಲ?
ಚಾರ್ಜ್ ಇಲ್ಲ.
ದುಡ್ಡೇ ದೊಡ್ಡಪ್ಪ,
ಬಿದ್ದರೆ ಅದರಪ್ಪ.
ವಿದ್ಯೆ ಅದರಪ್ಪ ಅಲ್ವಾ? ಆದುದರಿಂದ ಆ ವಿದ್ಯೆಯನ್ನ ಓದಿದ್ರಿಂದ ನಮ್ಮ ಜಡ್ಜ್ ಸಾಹೇಬರು ಬಂದು ಇವತ್ತು ಏನ್ ಮಾಡಿದ್ದಾರೆ, ನಿಮ್ಮ ಹತ್ರ ಮಾತಾಡಿದ್ದಾರೆ ಅಂದ್ರೆ ಆ ಒಂದು ಸ್ಥಾನವನ್ನ ಅಲಂಕರಿಸಬೇಕಾದ್ರೆ ಕಾರಣವಾದದ್ದೇನೋ ವಿದ್ಯೆ. ಅದನ್ನ ಕಲಿಯವರಿಗೆ, ಅದನ್ನ ಅಭ್ಯಾಸವಾಗೋರ್ಗೆ ತಪಸ್ಸಿನ ರೀತಿ ನಾವು ವಿದ್ಯೆಯನ್ನ ಕಲಿಬೇಕು ಅಂತ ಹೇಳ್ತಾ ಈ ದಿನ ನಮ್ಮ ಮಂಗಳ ಮುದ್ಮಾದಪ್ಪ ಅವರು ಕೂಡ ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಈಗ ಶೈಕ್ಷಣಿಕ ಮಾರ್ಗದರ್ಶಕರಾಗಿದ್ದಾರೆ. ಅವರು ವಾಟ್ಸಪ್ ಅಲ್ಲಿ ಸ್ಟೇಟಸ್ ಹಾಕೊಂಡ್ಬಿಟ್ಟಿದ್ದಾರೆ. ಏನು ಸ್ಟೇಟಸ್ ಅಂದ್ರೆ ಗೊತ್ತಾ? ನೋಡ್ತೀರಾ? ವಾಟ್ಸಪ್ ಅಲ್ಲಿ ಸ್ಟೇಟಸ್ ನೋಡ್ತೀರಾ?
ಸರ್ ಹೌದು ಸರ್ ಹೌದು.
ಆ ಸ್ಟೇಟಸ್ ಅಲ್ಲಿ ಏನಿದೆ ಅಂದ್ರೆ, ವಿದ್ಯಾರ್ಥಿಗಳೇ ನನ್ನ ಉಸಿರು. ಅವ್ರೇನಂತ ಹಾಕೊಂಡಿದ್ದಾರೆ?
ವಿದ್ಯಾರ್ಥಿಗಳೇ ನನ್ನ ಉಸಿರು,
ಅವರೇ ನನ್ನ ಜೀವನದ ಹಸಿರು.
ಹಸಿರು.
ನೋಡಿ, ಪರವಾಗಿಲ್ಲ, ನೆನಪಿದೆ ಅನ್ನಂಗಾಯ್ತು. ಅವರೇ ನನ್ನ ಜೀವನದ ಹಸಿರು ಅಂತ ಸ್ಟೇಟಸ್ ಅಲ್ಲಿ ಹಾಕೋಬಿಟ್ಟಿದ್ದಾರೆ. ವಿದ್ಯಾರ್ಥಿಗಳಿಗೋಸ್ಕರ ಏನ್ ಬೇಕಾದ್ರೂ ಅವರು ತ್ಯಾಗವನ್ನ ಮಾಡ್ತಾರೆ. ತುಂಬಾ ಮಕ್ಕಳಿಗೆ ನಮ್ಮ ಕಂಡಂಗೆ ನಾವು ಪ್ರತಿ ವರ್ಷ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿಯನ್ನ ಪ್ರತಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಅವರು ಖರ್ಚು ಮಾಡ್ತಾ ಇದ್ದಾರೆ. ಆಮೇಲೆ ನಮಗ್ ಗೊತ್ತಿಲ್ದಂಗೆ ನಮಗ್ ಗೊತ್ತಿಲ್ದಂಗೆ ಎಷ್ಟೋ ಮಕ್ಕಳನ್ನ ಅವರು ದತ್ತು ರೀತಿ ಓದಿಸ್ತಾ ಇದ್ದಾರೆ. ಎಷ್ಟೋ ಮಕ್ಕಳು ನನಗೆ ಕಾಲೇಜ್ ಫೀಸ್ ಕಟ್ಟಕ್ಕಿಲ್ಲ ಅಂದ್ರೆ ಆ ಮಕ್ಕಳಿಗೆ ಫೀಸನ್ನ ಕಟ್ಟಿ ಓದಿಸ್ತಾ ಇದ್ದಾರೆ. ಗೊತ್ತಾಯ್ತಲ್ಲ? ಅದಕ್ಕೆಲ್ಲ ಅವರ ಪತಿಯವರಾದಂತಹ ಮುದ್ದು ಮಾದಪ್ಪನವರು, ಆ ಹೆಸರೇ ಎಷ್ಟು ಚೆನ್ನಾಗಿದೆಯಲ್ವಾ, ಮುದ್ದು ಮಾದಪ್ಪ.
ಮಾದಪ್ಪ.
ಎಷ್ಟೊಂದು ಆ ಆ ಹೆಸರು ಕೇಳ್ತಾ ಇದ್ರೆ ಏನೋ ಒಂದ್ ರೀತಿ ರೋಮಾಂಚನ ಆಗುತ್ತೆ. ಅಂತಹ ಮುದ್ದು ಮಾದಪ್ಪನವರ ಆ ಸತಿಯಾದಂತಹ ಶ್ರೀಮತಿ ಮಂಗಳ ಮುದ್ದು ಮಾದಪ್ಪ, ಆ ಹೆಸರು ಕೂಡ ತುಂಬಾ ಚೆನ್ನಾಗಿದೆ. ಮಂಗಳ ಅಂದ್ರೇನು?
ಶುಭ.
ಶುಭಕರವಾದದ್ದು, ಒಳ್ಳೆಯದಾದದ್ದು. ಎಲ್ಲವೂ ಆ ಹೆಸರು ತಕ್ಕಂತೆ ಒಳ್ಳೆಯದನ್ನ ಮೇಡಮ್ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಆಯಸ್ಸು, ಆರೋಗ್ಯ, ಸಂತೋಷ, ಸಮೃದ್ಧಿ ಇನ್ನೂ ಕೂಡ ಹೆಚ್ಚಾಗ್ಲಿ ಅಂತ ಹೇಳ್ತಾ, ಇವತ್ತು ನಾವು ಎಪ್ಪತ್ತೊಂಬತ್ತು ಶಾಲೆಗಳಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ನಾಳೆ ಎಂಬತ್ತು ಶಾಲೆ. ನಿನ್ನೆಯಿಂದ ಕೂಡ ನಮ್ಮ ಸರ್ ಯಾರು ನ್ಯಾಯಾಧೀಶರಾಗಿದ್ದಂತಹ ನಮ್ಮ ಅರಳಿ ನಾಗರಾಜ್ ಸರ್ ನಿನ್ನೆಯೂ ಇದ್ದಾರೆ. ನಿನ್ನೆ ಎರಡು ಶಾಲೆಯಲ್ಲಿ ನಿನ್ನೆ ರಾತ್ರಿ ಒಂಬತ್ತು ಗಂಟೆ ಸ್ಯಾಂಡಲ್ ರೋಸ್ ಕಾನ್ವೆಂಟ್ ಅಂತ ಅಲ್ಲಿ ಐವತ್ತೊಂದು ಮಕ್ಕಳು ವಚನವನ್ನ ಹೇಳಿದ್ರು. ಅಲ್ಲಿ ಒಂಬತ್ತು ಗಂಟೆ ಆಯ್ತು ನಾವು ರಾತ್ರಿ ಬಂದದ್ದು. ಮತ್ತೆ ಇವತ್ತು ನಾಳೆ ನಾಳೆ ಒಂದು ವಚನ ಗ್ರಾಮ ಮತ್ತು ಸರ್ಕಾರಿ ಶಾಲೆಯಲ್ಲಿ ಕಾರ್ಯಕ್ರಮ, ಅಲ್ಲೂ ಕೂಡ ಕಾರ್ಯಕ್ರಮದಲ್ಲಿ ನಮ್ಮ ಸರ್ ಬರ್ತಾ ಇದ್ದಾರೆ ಅಂದ್ರೆ ಅವರ ಬಗ್ಗೆ ಹೇಳೋಕೆ ಎರಡು ಮಾತುಗಳು ಕೂಡ ಸಾಲದು. ಅವರಿಗೆ ಅವರ ಬಗ್ಗೆ ಮಾತನಾಡೋಕ್ ಹೋದ್ರೆ ದಿನಪೂರ್ತಿ ಮಾತನಾಡೋದಿಕ್ಕೆ ಆ ನಮ್ಗೆ ಹೊಸ ವಿಷಯಗಳು ಸಿಗುತ್ತೆ ಅಂತ ಹೇಳ್ತಾ, ಅವರು ಸರಳತೆಯ ಸಾಕಾರ ಮೂರ್ತಿ. ಅವರು ನಾಳೆ ಪ್ರತಿ ಮನೆಗೆ ಅಲ್ಲಿ ಹಾಡಿ ಮಕ್ಕಳು ಅಂದ್ರೆ ಜೇನು ಕುರುಬ ವಿದ್ಯಾರ್ಥಿಗಳ ಮನೆಗೆ ಪ್ರತಿ ಮನೆಗೆ ಬರ್ತಾರೆ ಸರ್. ಪ್ರತಿ ಮನೆಗೆ ಬಂದು ಅಲ್ಲಿ ಪುಸ್ತಕವನ್ನ ಕೊಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗೋದಕ್ಕೆ ನಮಗೂ ಕೂಡ ಸಂತೋಷ ಆಗ್ತಾ ಇದೆ ಅಂತ ಹೇಳ್ತಾ ಅವರು ಒಂದು ಪದವನ್ನ ಸಂಬೋಧನೆ ಮಾಡಿದ್ರು. ಏನು ಸ್ಟಾರ್ಟಿಂಗ್ ನಿಮ್ಗೆ ಏನಂತ ಹೇಳಿದ್ರು? ಆ ನಿಮ್ಮೆಲ್ಲರನ್ನು ಏನಂತ ಹೇಳಿದ್ರು?
ಮೊಮ್ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳೇ.
ಪ್ರೀತಿಯ ಮೊಮ್ಮಕ್ಕಳು. ಅವ್ರಿಗೆ ಸುಮಾರು ಮಕ್ಕಳು ನೂರೈವತ್ತು ಇನ್ನೂರು ಮಕ್ಕಳು ಮೇಲಿದ್ದಾರೆ ಅವ್ರಿಗೆ. ಯಾರಿಗೆ? ನಮ್ ಸರ್ಗೆ. ಮೊಮ್ಮಕ್ಕಳಂತೂ ಸಾವಿರಾರು ಮಕ್ಕಳಿದೆ, ಮೊಮ್ಮಕ್ಕಳಿದ್ದಾರೆ. ಎಲ್ಲಿ ಹೋಗ್ತಾರೆ ಅವರೆಲ್ಲ ಮಕ್ಕಳು, ಗೊತ್ತಾಯ್ತಲ್ಲ? ನಮ್ಮನೆಯವರು ಅವ್ರಿಗೆ ಮಗಳೇ, ಇನ್ನೊಬ್ರು ಹೋದ್ರು ಕೂಡ ಅವರು ಮಗಳೇ. ಪ್ರತಿಯೊಬ್ಬರನ್ನು ಕೂಡ ಮಗಳ ಸಮಾನವಾಗಿ ಅವರು ಗೌರವವನ್ನ ಕೊಟ್ಟು ಪ್ರೀತಿಯನ್ನ ಎರಿತಾರೆ. ಮೈಸೂರು ಬಂದ್ರೆ ಮೈಸೂರಲ್ಲಿ ನಾಲ್ಕೈದು ಜನ ಮಕ್ಳಿರ್ತಾರೆ, ಬೆಂಗಳೂರಿಗೆ ಹೋದ್ರೆ ಬೆಂಗಳೂರಲ್ಲಿ ನಾಲ್ಕೈದು ಮಕ್ಳಿರ್ತಾರೆ, ಆ ಕಡೆ ತುಮಕೂರ್ಗೆ ಹೋದ್ರೆ ತುಮಕೂರಲ್ಲಿ ನಾಲ್ಕೈದು ಮಕ್ಳಿರ್ತಾರೆ. ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಮಕ್ಕಳಿರ್ತಾರೆ. ಅಂದ್ರೆ ಅವರ ಒಂದು ಸರಳತೆ ನಮ್ಗೆಲ್ರಿಗೂ ಕೂಡ ಆದರ್ಶವಾಗಬೇಕು. ನೀವು ಎಲ್ಲೇ ಹೋದ್ರು ಕೂಡ, ದೊಡ್ಡವರಾಗಿ ಹೋದ್ರು ಕೂಡ ಆ ರೀತಿಯ ಸರಳತೆಯನ್ನ ನೀವು ರೂಢಿಸ್ಕೊಂಡಾಗ ನಮ್ಗೆಲ್ರೂ ಕೂಡ ಗೌರವ ಕೊಡ್ತಾರೆ ಅಂತ ಹೇಳ್ತಾ, ಈ ದಿನ ಕಿರಾಳು ಶಾಲೆಯಲ್ಲಿ ತುಂಬಾ ಅಚ್ಚುಕಟ್ಟಾದಂತಹ ಕಾರ್ಯಕ್ರಮ ಆಯೋಜನೆ ಆಗಿದೆ. ಈ ಕಾರ್ಯಕ್ರಮವನ್ನ ನೋಡಿ ನಮ್ಗೆ ತುಂಬಾ ಖುಷಿ ಆಯ್ತು. ಇನ್ನೂ ಸುಮಾರು ಮಕ್ಕಳು ನಾನು ವಚನ ಹೇಳ್ತೀನಿ ಅಂತ ಕೈ ಎತ್ತಾ ಇದ್ರು, ಆದ್ರೆ ಸಮಯ ಇಲ್ಲ. ಇನ್ನೊಂದ್ಸಲ ಬರ್ತೀವಿ. ಪ್ರತಿ ವರ್ಷ ನಿಮ್ಮ ಶಾಲೆಯಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಯಾರು ಹೇಳಿಲ್ಲ ಅವ್ರಿಗೆ ಅವಕಾಶ. ಈ ಸಲ ಬ್ಯಾಗ್ ಕೊಟ್ಟಿದ್ದೀವಿ, ಮುಂದಿನ ವರ್ಷ ಇನ್ನೇನಾದ್ರೂ ಬೇರೆ, ಗೊತ್ತಾಯ್ತಲ್ಲ? ಅದಕ್ಕೆ ನೀವೇನ್ ಮಾಡ್ಬೇಕು?
ಓದ್ಬೇಕು, ವಚನಗಳನ್ನ ನುಡಿಬೇಕು.
ಓದಬೇಕು, ವಚನಗಳನ್ನ ಚೆನ್ನಾಗಿ ಇನ್ನೂ ಕೂಡ ಅಭ್ಯಾಸವನ್ನ ಮಾಡ್ಬೇಕು. ಮಾಡ್ತಾ ಮತ್ತೆ ನಮ್ ಸರ್ದು ಎರಡು ಬುಕ್, ಒಂದು ದೊಡ್ಡ ಪುಸ್ತಕವನ್ನ ನಾವು ಲೈಬ್ರರಿಗೆ ಒಂದು ನಾಲ್ಕು ಬುಕ್ ಕೊಟ್ಟಿರ್ತೀವಿ. ಇದನ್ನ ಲೈಬ್ರರಿಯಲ್ಲಿ ಪ್ರತಿಯೊಬ್ರು ಕೂಡ ಓದ್ಬೋದು. ಅದನ್ನ ಯಾವ್ದೋ ಎಚ್ಚೆತ್ತ ಮತದಾರ ಪ್ರಜಾತಂತ್ರಕ್ಕಾಧಾರ ಅಂತ ಪುಸ್ತಕ, ಅದು ಮನೆಗೆ ನೀವು ತಗೊಂಡೋಗಿ ಪ್ರತಿಯೊಬ್ಬರಿಗೂ ಕೊಡ್ತೀವಿ. ಅದನ್ನ ಮನೇಲಿ ತಗೊಂಡೋಗಿ ನಿಮ್ಮ ತಂದೆಗಳಿಗೆ ಹೇಳ್ಬೇಕು. ಒಬ್ಬರು ರಾಜಕೀಯ ಪ್ರತಿನಿಧಿಯನ್ನ ಆಯ್ಕೆ ಮಾಡಬೇಕಾದ್ರೆ ಏನೆಲ್ಲ ಮಾನದಂಡಗಳಿರ್ಬೇಕು ಅನ್ನೋದನ್ನ ನಮ್ಮ ಸರ್ ತುಂಬಾ ಮುತ್ತಿನಂತೆ ಬರೆದಿದ್ದಾರೆ. ಅದನ್ನ ಓದಿ ನಿಮ್ಮ ತಂದೆ ತಾಯಿಗಳಿಗೆ ತಿಳಿಸಿ ಅಂತ ಹೇಳ್ತಾ, ಈ ಸಂಪೂರ್ಣ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಸಹಕರಿಸಿದಂತಹ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಮತ್ತು ಇಲ್ಲಿಯ ಎಲ್ಲ ಅಡುಗೆ ಸಿಬ್ಬಂದಿ ಮತ್ತು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ ನನ್ನ ಒಂದೆರಡು ನುಡಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣ್.